ದೇವೇಗೌಡರ ಬಗ್ಗೆ ಇಲ್ಲಿ ಹೇಳುವಂತಹ ಅಗತ್ಯ ಇಲ್ಲ ಕನ್ನಡಿಗರ ಎಲ್ಲರ ಹೃದಯದಲ್ಲಿ ಮನಸ್ಸಿನಲ್ಲಿ ಪ್ರತಿಯೊಬ್ಬರಲ್ಲಿಯೂ ಕೂಡ ಅಚ್ಚಳಿಯದೆ ಶಾಶ್ವತವಾಗಿ ಉಳಿದಿರುವಂತಹ ಕನ್ನಡದ ಒಬ್ಬ ವ್ಯಕ್ತಿ ಅಂತಂದರೆ ಅದು ಎಚ್ ಡಿ ದೇವೇಗೌಡರು ಅಂತಲೇ ನಾವೆಲ್ಲ ಹೇಳಬೇಕಾಗಿರುವಂತಹದ್ದು ಅವರು ನಮ್ಮ ಕರ್ನಾಟಕದ ಮಂತ್ರಿಗಳಾಗಿ ಮುಖ್ಯಮಂತ್ರಿಗಳಾಗಿ ಅದು ನಮಗೆ ಹೆಮ್ಮೆ ಅನಿಸೋದಕ್ಕಿಂತಲೂ ಕೂಡ ನಮ್ಮ ರಾಜ್ಯದ ಪ್ರಧಾನಮಂತ್ರಿಗಳಾಗಿ ದಕ್ಷಿಣ ಭಾರತದ ಒಬ್ಬ ವ್ಯಕ್ತಿ ಆದ ಅನ್ನೋದಿದೆಯಲ್ಲ ಅದು ನಮ್ಮ ಇಡೀ ನಮ್ಮ ದೇಶದ ಇತಿಹಾಸದಲ್ಲಿ ಶಾಶ್ವತವಾಗಿ ಉಳಿಯುವಂಥ ಕೆಲಸ ಆಗಿರುವಂಥದ್ದು ದೇವೇಗೌಡರ ಜೀವನ ನೀವೆಲ್ಲ ಬಲ್ಲಂತಹವರಾಗಿದ್ದೀರಿ ಆ ಅಬ್ರಹಾಂ ಲಿಂಕನ ಬಗ್ಗೆ ಹೇಳ್ತಾರೆ ಉಡ್ ಟು ವುಡ್ ಟು ವೈಟ್ ಹೌಸ್ ಅನ್ನುವ ಹಾಗೆ ನಮ್ಮ ದೇವೇಗೌಡರ ಜೀವನವು ಕೂಡ ಹರಿದಿನಲ್ಲಿ ಟು ಡೆಲ್ಲಿ ಎನ್ನುವ ಹಾಗೆ ಅದು ಬೆಳೆದು ಬಂದಿರುವಂಥದ್ದು ಅವರ ಜೀವನ ಅತ್ಯಂತ ಒಂದು ಹೋರಾಟ ಸಾಧನೆಯ ಜೀವನ ಆಗಿರುವಂತಹದ್ದು ಅವರ ತಾಯಿ ತಂದೆಗಳು ನಿಜಕ್ಕೂ ಕೂಡ ಇವತ್ತು ನಾವೆಲ್ಲ ಅವರನ್ನ ನೆನೆಸ್ಕೊಳ್ಬೇಕಾಗಿರುವಂತಹದ್ದು ಏಕೆಂತಂದರೆ ಕುಲಂ ಪವಿತ್ರಂ ಜನನೀಕೃತಾರ್ಥ ವಸುಧಾ ಪುಣ್ಯವತಿ ಅಂತ ಹೇಳಿ ಒಂದು ಮಾತನ್ನು ಹೇಳ್ತಾರೆ ಇಂತಹ ವ್ಯಕ್ತಿಗಳನ್ನು ಈ ಜಗತ್ತಿಗೆ ಕೊಟ್ಟಂತಹ ತಾಯಿ ತಂದೆಗಳು ಧನ್ಯರಾಗ್ತಾರೆ ಎನ್ನುವಂತಹ ಮಾತನ್ನು ಹೇಳ್ತಾರೆ ಕುಲವೇ ಪವಿತ್ರ ಆಯಿತು ಅನ್ನುವಂತಹ ಮಾತಿದೆ ಈ ಗುಣ್ಯವತಿ ಭೂಮಿಯು ಕೂಡ ಅದು ಧನ್ಯತೆಯ ಭಾವವನ್ನು ಹೊಂದಿದೆ ಎನ್ನುವಂತಹ ಮಾತನ್ನು ಹೇಳ್ತಾರೆ ಹಾಗೆ ಇವತ್ತು ದೇವೇಗೌಡರ ಇಷ್ಟು ಎತ್ತರಕ್ಕೆ ಬೆಳೆಯೋದಕ್ಕೆ ಅವರ ತಾಯಿ ತಂದೆಗಳ ಆಶೀರ್ವಾದ ಮೊದಲನೇದಾಗಿ ನಾವೆಲ್ಲರೂ ಕೂಡ ಗುರುತಿಸಬೇಕಾಗಿರುವಂತಹದ್ದು ಏಕೆಂದರೆ ಪ್ರತಿಯೊಬ್ಬ ವ್ಯಕ್ತಿಯ ಬದುಕಿನೊಳಗೆ ತಾಯಿ ತಂದೆಗಳು ಯಾವತ್ತೂ ಕೂಡ ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸುವಂತಹ ಅವರು ಮಾತೃದೇವೋಭವ ಪಿತೃದೇವೋಭವ ಅನ್ನುವ ಹಾಗೆ ತಾಯಿ ದೇವಮ್ಮನವರು ಹಾಗೂ ದೊಡ್ಡ ದೇವೇಗೌಡರ ಅವರ ಆಶೀರ್ವಾದ ಅವರ ಮೇಲೆ ಸದಾ ಇರುವಂಥದ್ದು ಅದರ ಜೊತೆಗೆ ತಾಯಿ ಚೆನ್ನಮ್ಮನವರನ್ನು ಕೂಡ ನಾವು ಸ್ಮರಿಸ್ಕೊಳ್ಬೇಕಾಗಿರುವಂತಹದ್ದು ಇವತ್ತು ಇವತ್ತು ದೇವೇಗೌಡರು ಇಷ್ಟೆತ್ತರಕ್ಕೆ ಬೆಳೆದಿದ್ದಾರೆ ಅಂತಂದರೆ ಅವರ ಒಂದು ಸಾಧನೆಯ ಹಿನ್ನೆಲೆಯಲ್ಲಿ ತಾಯಿ ಚೆನ್ನಮ್ಮನವರ ಕೊಡುಗೆಯೂ ಕೂಡ ಅತ್ಯಂತ ಪ್ರಧಾನವಾಗಿರುವಂತಹದ್ದು ಬಿಹೈಂಡ್ ಎವರಿ ಸಕ್ಸಸ್ಫುಲ್ ಮ್ಯಾನ್ ದರ್ ಇಸ್ ಎ ವುಮನ್ ಅನ್ನುವ ಹಾಗೆ ದೇವೇಗೌಡರ ಇಷ್ಟೊಂದು ಕೀರ್ತಿ ಎತ್ತರಕ್ಕೆ ಬೆಳೆಯುವುದರ ಹಿಂದೆ ಅವರ ತಾಯಿ ತಂದೆಗಳ ಆಶೀರ್ವಾದ ಕೈ ಹಿಡಿದ ಅವರ ಪತ್ನಿಯಾಗಿರುವಂತಹ ತಾಯಿ ಚೆನ್ನಮ್ಮನವರ ಒಂದು ಸೇವೆಯೂ ಕೂಡ ಅಷ್ಟೇ ಮುಖ್ಯವಾಗಿರುವಂಥದ್ದು ಅವರೆಲ್ಲರ ಆಶೀರ್ವಾದದ ಜೊತೆಗೆ ಜನತೆಯ ಒಂದು ಪ್ರೀತಿ ಅದು ದೇವೇಗೌಡರನ್ನು ಇಷ್ಟು ಎತ್ತರಕ್ಕೆ ಬೆಳೆಸೋದಕ್ಕೆ ಸಾಧ್ಯ ಆಗಿರುವಂತಹದ್ದು ಸನ್ಮಾನ್ಯ ದೇವೇಗೌಡರವರು ಹೇಗೆ ಅವರ ಬಗ್ಗೆ ನಮ್ಮ ಪರಮ ಒಂದು ಮಾತನ್ನು ಹೇಳ್ತಾ ಇದ್ರು ದೇವೇಗೌಡರು ಮತ್ತು ಅವರ ಕುಟುಂಬದವರ ಬಗ್ಗೆ ಅವರ ಕೌಟುಂಬಿಕ ಜೀವನದ ಬಗ್ಗೆ ನಮ್ಮ ಪರಮಪೂಜ್ಯರು ಬಹಳ ಅವರಿಗೆ ಒಳ್ಳೆಯ ಭಾವನೆ ಇತ್ತು ಅವರಿಗೆ ಅವರ ಆಚಾರ ವಿಚಾರ ಸಂಪನ್ನತೆಯನ್ನು ಯಾವತ್ತೂ ಕೂಡ ಒತ್ತಿ ಹೇಳ್ತಾ ಇದ್ರು ಅವರು ಯಾವತ್ತೂ ಮನೆ ಬಿಟ್ಟು ಹೋಗಬೇಕಾದ್ರೆ ಪೂಜೆ ಇಲ್ಲದೆ ಹೋಗೋದಿಲ್ಲ ಅವರು ಅಂತಹ ಆಚಾರ ಸಂಪನ್ನತೆಯನ್ನು ನಿರಂತರವಾಗಿ ಕಳ್ಕೊಂಡು ಬರುವಂತಹ ಒಂದು ಪರಂಪರೆ ಆ ಕುಟುಂಬದಲ್ಲಿದೆ ಅನ್ನೋದನ್ನು ನಾನು ಇವತ್ತು ಕೂಡ ಗಮನಿಸಬೇಕಾಗಿರುವಂಥದ್ದು ಹಾಗೆ ಅವರೆಲ್ಲರೂ ಕೂಡ ಇವತ್ತು ಗುರುಭಕ್ತಿ ದೈವ ಭಕ್ತಿ ಎರಡನ್ನೂ ಕೂಡ ಅವರು ಜೀವನದ ಹುಸಿರನ್ನಾಗಿ ಇಟ್ಟುಕೊಂಡು ಅವರ ಬದುಕನ್ನು ಸಾಗಿಸ್ಕೊಂಡು ಬರ್ತಾ ಇರುವಂತಹ ಅವರ ಕುಟುಂಬದ ಎಲ್ಲ ಸದಸ್ಯರಲ್ಲೂ ಕೂಡ ಅದು ಶಾಶ್ವತವಾಗಿ ಅವರ ಬದುಕಿನಲ್ಲಿ ಇರುವಂತಹದ್ದು ದೇವೇಗೌಡರ ರಾಜಕೀಯ ಜೀವನ ನಿಜಕ್ಕೂ ಕೂಡ ಎಲ್ಲರೂ ಕೂಡ ಆಶ್ಚರ್ಯಪಡುವಂತಹ ಒಂದು ಜೀವನ ಆಗಿರುವಂತಹದ್ದು ಅವರ ಸಾಧಾರಣವಾದ ಒಂದು ಕುಟುಂಬದಲ್ಲಿ ಹುಟ್ಟಿ ಇವತ್ತು ಅಲ್ಲಿಯ ಕಷ್ಟಪಟ್ಟು ಬೆಳೆದು ಕೇವಲ ಒಬ್ಬ ಡಿಪ್ಲೊಮೊ ಹೋಲ್ಡರ್ ಅಂತಹ ಒಂದು ಶಿಕ್ಷಣವನ್ನು ಪಡೆದುಕೊಂಡು ಮುಂದೆ ನಮ್ಮ ರಾಷ್ಟ್ರದ ಪ್ರಧಾನಿ ಮಟ್ಟಕ್ಕೆ ಮಟ್ಟಕ್ಕೆ ಏರುವಂತಹ ಸಾಧನೆಯನ್ನು ಮಾಡುವಂಥ ಕೆಲಸವನ್ನು ಮಾಡಿದಾರೆಲ್ಲ ಅದು ಎಷ್ಟು ಎತ್ತರಕ್ಕೆ ಹೇಳಿದ್ರು ಎಷ್ಟು ಹೇಳಿದ್ರು ಕೂಡ ಕಡಿಮೆ ಅಂತ ಹೇಳಿ ಅಂತೇಳಿ ಕರೆಸ್ಕೊಳ್ಳುವಂತಹದ್ದು ಬಹುಶಃ ನಮ್ಮ ಪ್ರಮುಖ ಪೂಜ್ಯರು ಒಂದು ಮಾತನ್ನು ಹೇಳ್ತಾರೆ ಮ್ಯಾಜಿನಿಯವರ ಮಾತನ್ನು ಹೇಳ್ತಾರೆ ಪ್ರಜಾಪ್ರಭುತ್ವ ಅಂದ್ರೇನು ಅದರ ವಿಶಿಷ್ಟತೆ ಏನು ಅನ್ನೋದಕ್ಕೆ ಡೆಮಾಕ್ರಸಿ ಇಸ್ ದ ಪ್ರೋಗ್ರೆಸ್ ಆಫ್ ಆಲ್ ಟು ಆಲ್ ಅಂಡರ್ ದಿ ಲೀಡರ್ಶಿಪ್ಸ್ ಆಫ್ ದಿ ವೈಸೆಸ್ಟ್ ಅಂಡ್ ದಿ ಬೆಸ್ಟ್ ಅನ್ನುವಂತಹ ಮಾತನ್ನು ನಮ್ಮ ಪರಮ ಪೂಜ್ಯರು ಯಾವಾಗಲೂ ಹೇಳ್ಕೊಂಡು ಬರ್ತಾ ಇದ್ದಾರೆ ಪ್ರಜಾಪ್ರಭುತ್ವ ಅಂದರೆ ಎಲ್ಲರ ಪ್ರಗತಿ ಎಲ್ಲರ ಪ್ರಗತಿ ಬೇಕು ನಾಯಕತ್ವ ಮುಖಂಡತ್ವ ಪ್ರತಿಭಾ ಸಮ್ಮನವಾಗಿರಬೇಕು ಗುಣಸಂಪನ್ನವಾಗಿರಬೇಕು ಅನ್ನುವಂತಹ ಮಾತು ಹೇಳ್ತಾರೆ ಹಾಗೆ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಒಂದು ಪ್ರತಿಭಾ ಸಂಪನ್ನತೆ ಮತ್ತು ಗುಣಸಂಪನ್ನತೆ ಎರಡನ್ನೂ ಉಳ್ಳಂತಹ ಒಬ್ಬ ಏಕೈಕ ವ್ಯಕ್ತಿ ಅಂತಂದ್ರೆ ಅದು ಸನ್ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡರು ಅನ್ನೋದನ್ನ ನಾವೆಲ್ಲರೂ ಕೂಡ ಅಭಿಮಾನದಿಂದ ಹೇಳಬೇಕಾಗಿರುವಂಥದ್ದು ಅವರ ಈ ತೊಂಬತ್ತೆರಡು ವರ್ಷಗಳನ್ನು ಇಡೀ ಸಮಾಜಕ್ಕಾಗಿ ಅರ್ಪಣೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಒಂದು ಮಾತನ್ನೇ ಹೇಳ್ತಾರೆ ನಿನ್ನ ವಯಸ್ಸನ್ನು ವರ್ಷಗಳಿಂದ ಅಳೆಯಬೇಡ ಆದರೆ ನಿನ್ನ ಕೊಡುಗೆಗಳಿಂದ ನಿನ್ನ ವಯಸ್ಸನ್ನು ಅಳೆಯಬೇಕು ಅನ್ನುವಂತಹ ಮಾತು ಹೇಳ್ತಾರೆ ದೇವೇಗೌಡರ ಒಂದು ವಯಸ್ಸನ್ನು ಅಳೆಯೋದಾದರೆ ಅವರ ಬಹುಪಾಲು ಮುಕ್ಕಾಲು ಪಾಲು ವಯಸ್ಸು ಅವರ ಕೊಡುಗೆಗಳಿಂದಲೇ ನಾವು ಅಳೆಯಬೇಕಾಗಿರುವಂಥದ್ದು ಅಂತಹ ಕೊಡುಗೆಗಳನ್ನು ಈ ನಾಡಿಗೆ ಕೊಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ ಬಹುಶಃ ಇವತ್ತು ನಮ್ಮ ಕರ್ನಾಟಕದ ನೀರಾವರಿ ವಿಚಾರದಲ್ಲಿ ಏನಾದರೂ ಅವರ ಬೆಳ್ಳಲ್ಲಿ ಎಲ್ಲ ವಿಚಾರಗಳು ಎಲ್ಲಿ ನೀರಿದೆ ಯಾಕೆ ಕೊಡಬೋದು ಅನ್ನೋದನ್ನು ಒಂದು ನಿಖರವಾಗಿ ಹೇಳುವಂತಹ ಒಂದು ಶಕ್ತಿ ಅಂತಂದರೆ ಅದು ದೇವೇಗೌಡರಲ್ಲಿ ಕಾಣೋದಕ್ಕೆ ಸಾಧ್ಯ ಆಗುವಂಥದ್ದು ಇವತ್ತು ನೀರಾವರಿ ಸಮಸ್ಯೆ ಯಾವುದೇ ಬಂತು ಅಂದರೆ ಯಾವುದೇ ಸರ್ಕಾರ ಇರಲಿ ಯಾರೇ ಇರಲಿ ಅವರ ಸಲಹೆಯನ್ನು ಪಡ್ಕೊಂಡ್ರೆ ಆ ಸಮಸ್ಯೆ ನಮ್ಮ ರಾಜ್ಯದ ಬಗೆಹರಿಸುವಂಥ ಕೆಲಸ ಆಗುವಂಥದ್ದು ಆ ಇಂತಹ ಹೋರಾಟವನ್ನು ಮಾಡುವುದರ ಮುಖಾಂತರವಾಗಿ ನಮ್ಮ ನಾಡಿಗೆ ರೈತರ ಬಗ್ಗೆ ಅವರ ಕಾಳಜಿ ಅಪಾರವಾಗಿರುವಂಥದ್ದು ಏಕೆಂದರೆ ಅವರು ರೈತರ ಕುಟುಂಬದೊಂದರೆ ಬಂದಿರುವಂತಹದ್ರಿಂದ ಅವರ ರೈತರ ಬಗ್ಗೆ ಬಹಳ ಅಪಾರ ಕಾಳಜಿಯನ್ನು ಇಟ್ಟುಕೊಂಡು ರೈತರ ಉನ್ನತಿಗಾಗಿ ಹಗಲಿರಳು ಶ್ರಮಿಸುವಂಥ ಕೆಲಸವನ್ನು ದೇವೇಗೌಡರು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ ಅವರಿಗೆ ಇವತ್ತು ನಾವೆಲ್ಲರೂ ಕೂಡ ಇವತ್ತು ಅತ್ಯಂತ ಸಂತೋಷದಿಂದ ಉತ್ಸಾಹದಿಂದ ಪ್ರೀತಿಯಿಂದ ಅವರಿಗೆ ಈ ಗೌರವವನ್ನು ಅರ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಆ ಗೌರವ ಮೀರಿರುವ ವ್ಯಕ್ತಿತ್ವ ದೇವೇಗೌಡರದು ಆ ಪ್ರಶಸ್ತಿಗಳಿಗಿಂತ ಮೀರಿರುವ ವ್ಯಕ್ತಿತ್ವ ಅದು ದೇವೇಗೌಡರದು ಆದರೆ ಇವತ್ತು ಅವರಿಗೆ ಪ್ರಶಸ್ತಿ ಕೊಡುವುದರ ಮುಖಾಂತರವಾಗಿ ಆ ಪ್ರಶಸ್ತಿಯ ಮಹತ್ವ ಹೆಚ್ಚುವಂಥ ಕೆಲಸ ಆಗಿದೆ ಅಂತ ಹೇಳಬೇಕಾಗಿದೆ ಹೊರತು ಆ ಪ್ರಶಸ್ತಿಯನ್ನು ದೇವೇಗೌಡರು ಯಾವ ವ್ಯಕ್ತಿತ್ವ ಅಥವಾ ಅವರ ಹೆಚ್ಚುಗಾರಿಕೆ ಆಗಬೇಕಂತಹ ಅವಕಾಶ ಅವ್ರಿಗೆ ಯಾವುದೂ ಇಲ್ಲ ಅಂತಹ ಮಹೋನ್ನತ ಉಳ್ಳಂತಹ ದೇವೇಗೌಡರ ಈ ಒಂದು ಸನ್ಮಾನ ಸಮಾರಂಭದಲ್ಲಿ ನಮಗೆ ಪಾಲ್ಗೊಳ್ಳೋದಿಕ್ಕೆ ಅತ್ಯಂತ ಸಂತೋಷ ಆಗಿರುವಂಥದ್ದು ಇಲ್ಲಿ ನೋಡಿ ನಾವೆಲ್ಲ ಇಷ್ಟು ಜನ ಸ್ವಾಮುಳು ಕುಳಿತಿದ್ದೇವೆ ಮಧ್ಯೆ ದೇವೇಗೌಡರೊಬ್ಬರು ಕುಳಿತಿದ್ದಾರೆ ಇಷ್ಟು ಜನ ಸ್ವಾಮುಳು ಮಧ್ಯೆ ಕೂತ್ಕೊಳ್ಳುವಂಥ ವ್ಯಕ್ತಿತ್ವ ಯಾರಿಗಾದರೂ ಇದೆ ಅಂದರೆ ಅದು ದೇವೇಗೌಡರಿಗೆ ಇರುವಂತಹದ್ದು ಇವಾಗ ಹೇಳಬೇಕಾಗಿರುವಂತಹದ್ದು ಯಾವ ಯಾವ ಸ್ವಾಮಿ ಮಧ್ಯದಲ್ಲಿ ಇಂಥ ಒಬ್ಬ ವ್ಯಕ್ತಿತ್ವ ಕುಳಿತುಕೊಳ್ಳುವಂತಹದ್ದು ಯಾರಿಗೂ ಇಲ್ಲ ಇವತ್ತು ಇಷ್ಟೊಂದು ದೊಡ್ಡ ಜನ ಎಲ್ಲ ಪೂಜ್ಯರುಗಳ ಮಧ್ಯದಲ್ಲಿ ಏಕೈಕ ವ್ಯಕ್ತಿಯಾಗಿ ಒಂದು ರೀತಿಯಲ್ಲಿ ಭೀಷ್ಮಂತೆ ಕೂತಿದ್ದಾರೆ ಅಂತ ಹೇಳಬೇಕಾಗಿರುವಂಥದ್ದು ಆ ರೀತಿಯಲ್ಲಿ ಇರುವಂತಹ ದೊಡ್ಡ ವ್ಯಕ್ತಿತ್ವ ಇವತ್ತು ದೇವೇಗೌಡರದು ಜೊತೆಗೆ ಅವರು ದೊಡ್ಡ ಕೊಡುಗೆಯನ್ನು ಅವರ ಮಕ್ಕಳ ಮೂಲಕ ನಮಗೆ ಕೊಟ್ಟಿದ್ದಾರೆ ಇವತ್ತು ಕುಮಾರಸ್ವಾಮಿಯವರು ಅವರ ಬಗ್ಗೆ ನಾವು ಹೇಳುವಂಥ ಅಗತ್ಯ ಇಲ್ಲ ಅವರಿಗೆ ಇವತ್ತು ಮಂತ್ರಿಗಳಾಗಿ ಮುಖ್ಯಮಂತ್ರಿಗಳಾಗಿ ನಮ್ಮ ನಾಡಿಗೆ ಉತ್ತಮ ಕೊಡುಗೆಯನ್ನು ಕೊಡುವಂಥ ಕೆಲಸವನ್ನು ಕುಮಾರಣ್ಣವರು ನಿರಂತರವಾಗಿ ಮಾಡಿಕೊಂಡು ಬರುವಂತಹ ಅವರು ಈಗಲೂ ಕೂಡ ಹೋರಾಟವನ್ನು ಮಾಡುವಂತಹ ಬದುಕು ಸೋಲು ಗೆಲುವು ಬರ್ತದೆ ಹೋಗ್ತದೆ ಅವು ಚಿಂತನೆ ಮಾಡೋದಿಲ್ಲ ಸೇವೆಯನ್ನು ಮಾಡಬೇಕು ಸಮಾಜವನ್ನು ಕಟ್ಟಬೇಕು ಈ ನಾಡನ್ನು ಉಳಿಸಬೇಕು ಅನ್ನುವಂಥ ಏಕೈಕ ಉದ್ದೇಶವನ್ನು ಇಟ್ಕೊಂಡು ನಿರಂತರವಾಗಿ ಹೋರಾಟವನ್ನು ಮಾಡುವಂಥ ಕೆಲಸವನ್ನು ನಮ್ಮ ಎಚ್ ಡಿ ಕುಮಾರಸ್ವಾಮಿಯವರು ಆ ಪರಂಪರೆಯನ್ನು ಉಳಿಸ್ಕೊಂಡು ಬರುವಂಥ ಕೆಲಸವನ್ನು ಅವರು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಅವರ ಜೊತೆಗೆ ಅವರ ಅಣ್ತಮ್ದೆರೆಲ್ಲರೂ ರೇವಣ್ಣವರು ಇರ್ಬೋದು ಬಾಲಕೃಷ್ಣರವ್ರು ಇರ್ಬೋದು ರಮೇಶ್ವರು ಇರ್ಬೋದು ತಾಯಿ ಹನ್ಸುಮ ಹನ್ಸುಯಮ್ನವರು ಇಲ್ಲೇ ಕುಳ್ತಿದ್ದಾರೆ ಶೈಲಮ್ಮ ಅವರು ಅಲ್ಲೇ ಕುಳ್ತಿದ್ದಾರೆ ಇನ್ನೊಬ್ಬರು ಕೂಡ ಆರು ಜನ ಮಕ್ಕಳು ಎಲ್ಲರೂ ಕೂಡ ಒಬ್ಬೊಬ್ಬರು ಒಂದೊಂದು ಸಂಸ್ಕಾರ ಇದೆ ಅವ್ರ ಅವ್ರ ಮನೇಲಿ ಏನಪ್ಪ ಅಂದರೆ ಮಠಕ್ಕಿಂತಲೂ ಮಠದಲ್ಲಿ ಹೋದಾಗ ನೀವೇನು ಸಂಸ್ಕಾರ ಕಾಣ್ತಿರೋ ಅಷ್ಟು ವಾತಾವರಣ ಅವ್ರ ಮನೆಯಲ್ಲೇ ವಾತಾವರಣವನ್ನು ಕಾಣೋದಕ್ಕೆ ಸಾಧ್ಯ ಆಗುವಂಥದ್ದು ಅದು ಅವರ ಹಿರಿಯರಿಂದ ಬಂದಂತಹ ಒಂದು ದೊಡ್ಡ ಕೊಡುಗೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇವರು ಯಾರು ಅಧಿಕಾರಕ್ಕಾಗಿ ಅಪಾಪಿ ಮಾಡಿದಂತಹ ಅವರಲ್ಲ ಶರಣರು ಒಂದು ಕಡೆ ಹೇಳ್ತಾರೆ ಬಂಧದ ಕೈಗೊಳ್ಳಬಲ್ಲರೇ ನೇಮ ಯುದ್ಧದ ವಂಚನೆ ಮಾಡದಿದ್ದರೆ ನಿಯಮ ಅನ್ನುವಂತಹ ಮಾತನ್ನು ಹೇಳ್ತಾರೆ ಕೊಟ್ಟ ಕುದುರೆಯ ನೇರಲರಿಯದೆ ಮತ್ತೊಂದು ಕುದುರೆಯ ಬಯಸುವವನು ವೀರನೂ ಅಲ್ಲ ಧೀರನೂ ಅಲ್ಲ ಅಂತೇಳಿ ಕೇವಲ ದೇವೇಗೌಡರು ಎಷ್ಟು ಪ್ರಧಾನಿ ಆಗಿದ್ದ ಎಷ್ಟು ಹತ್ತು ತಿಂಗಳು ಇಪ್ಪತ್ತು ದಿವಸ ಆದರೆ ಇನ್ನೂ ಅವರ ಬ ಮುಂದಿ ಒರಿಬೋದಾಯಿತು ಆದರೆ ಅದು ಯಾವುದಿಲ್ಲ ಅಧಿಕಾರಕ್ಕಾಗಿ ಅಂಟಿಕೊಳ್ಳುವಂತಹ ಮನೋಭಾವ ಅವರಿಲ್ಲ ಬಂದಿತ್ತು ಹೋಯ್ತು ಅಷ್ಟೇ ಅದಿರದ ಅದೇ ಆದರೆ ಅಧಿಕಾರ ಇದ್ದಾಗ ಮಾಡಿದ ಸೇವೆ ಇದೆಯಲ್ಲ ಅದು ಶಾಶ್ವತವಾಗಿ ಉಳಿಯುವಂಥ ಕೆಲಸ ಆಗಿರುವಂಥದ್ದು ಒಟ್ಟಿನಲ್ಲಿ ನಾವು ದಕ್ಷಿಣ ಭಾರತೀಯರು ಕೇವಲ ನಮ್ಮ ಕರ್ನಾಟಕದವರಷ್ಟೇ ಅಲ್ಲ ಇವತ್ತು ತಮಿಳ್ನಾಡಿಗೂ ಸಿಕ್ಕಿಲ್ಲ ಕೇರಳಕ್ಕೂ ಸಿಕ್ಕಿಲ್ಲ ಆಂಧ್ರಕ್ಕೂ ಸಿಕ್ಕಿಲ್ಲ ಅಂತಹ ಒಂದು ಭಾಗ್ಯ ನಮ್ಮ ಕರ್ನಾಟಕದ ಕನ್ನಡಿಗರೇ ಸಿಕ್ಕಿದೆ ಅಂತ ಹೇಳಬೇಕಾಗಿರುವಂಥದ್ದು ಅದು ಯಾವುದಪ್ಪ ಅಂದರೆ ಪ್ರಧಾನಿಗಳಾಗುವಂತಹ ಒಂದು ಅವಕಾಶ ಸಿಕ್ಕಿರುವಂಥದ್ದು ಅಂತಹ ಹಿರಿಯರಾಗಿರುವಂತಹ ದೇವೇಗೌಡರಿಗೆ ಭಗವಂತ ಅವರ ಕುಟುಂಬದವರಿಗೆ ಚೆನ್ನಮ್ಮನವ್ರಿಗೆ ಇಬ್ಬರಿಗೂ ಕೂಡ ಇನ್ನೂ ಆಯುರಾರೋಗ್ಯವನ್ನು ಹೆಚ್ಚು ಕೊಡುವಂಥ ಕೆಲಸ ಆಗಬೇಕು ಅವರಿಗೆ ವಯಸ್ಸು ತೊಂಬತ್ತ ಎರಡು ಮೂರು ಮೂರು ಆಗ್ತಾಯಿದೆ ಅಂತೇಳಿ ಭಾವಿಸ್ಕೋಬೇಕು ಆದರೆ ನಾವು ತಿಳ್ಕೊಳ್ಬೇಕು ದೈಹಿಕವಾಗಿ ಅವರು ಸ್ವಲ್ಪ ಕುಗ್ಗಿರ್ಬೋದು ಆದರೆ ಅವರು ಮಾನಸಿಕವಾಗಿ ಎಷ್ಟು ಚುರುಕಾಗಿದ್ದಾರೆ ಅಂತಂದರೆ ಈಗಲೂ ಕೂಡ ಪ್ರತಿಯೊಂದನ್ನು ಕೂಡ ಲೆಕ್ಕಾಚಾರವಾಗಿ ಹೇಳುವಂತಹ ಒಂದು ವಿಶೇಷವಾದಂತಹ ಮನಸ್ಸು ನಮ್ಮ ಎಚ್ ಡಿ ದೇವೇಗೌಡರಲ್ಲಿ ಕಾಣೋದಕ್ಕೆ ಸಾಧ್ಯ ಅವರನ್ನು ನೋಡಿದಾಗ ನನಗನ್ನಿಸ್ತಾ ಇದೆ ಅವರಿಗೆ ವಯಸ್ಸು ತೊಂಬತ್ತೆರಡೋ ತೊಂಬತ್ಮೂರು ಇರ್ಬೋದು ಆದರೆ ಅವರ ಮನಸ್ಸಿದೆಯಲ್ಲ ಅದು ಇಪ್ಪತ್ತೈದರ ವರ್ಷದ ಹಯದ ವಯಸ್ಸು ಹಾಗೆ ಎನ್ನುವಂತಹ ಭಾಪನ್ನು ನಾವು ಸ್ಮರಿಸ್ಕೊಳ್ಬೇಕಾಗಿರುವಂಥದ್ದು ಅಂತಹ ಹಿರಿಯರಿಗೆ ಇವತ್ತೆಲ್ಲ ಗುರುವಿನ ಅನುಗ್ರಹ ಇದೆ ದೈವದ ಅನುಗ್ರಹ ಇದೆ ಜನಗಳ ಪ್ರೀತಿ ಇದೆ ಅಷ್ಟೇ ಸಾಕು ಅವರಿಗೆ ವಾಲು ಒಂದು ಸಾರ್ಥಕವಾದ ಬದುಕಾಗಿರುವಂಥದ್ದು ನಾವು ಎಷ್ಟೋ ದಿವಸ ಬದುಕಬೇಕು ಅಂತಲ್ಲ ಇರುವಷ್ಟು ದಿವಸ ಸಾರ್ಥಕವಾಗಿ ಬದುಕ ಜೀವನ ಇದೆಯಲ್ಲ ಅದು ನಿಜವಾದಂತಹ ಜೀವನ ಲೇಸ್ ಎನಿಸಿಕೊಂಡು ಐದು ದಿನ ಬದುಕಿದರೇನು ಲೇಸ್ ಎನಿಸಿಕೊಂಡು ನಾಲ್ಕು ದಿನ ಬದುಕಿದರೇನು ಲೇಸ್ ಎನಿಸಿಕೊಂಡು ಒಂದು ದಿನ ಬದುಕಿದರೆ ಸಾಲದೇ ಕೂಡಲ್ಲ ಸಂಗಮ ದೇವನಲ್ಲಿ ಎನ್ನುವಾಗೆ ಅವರ ಬದುಕಿನ ತುಂಬ ಅದು ಲೇಸಾದ ಹಸನಾದ ಬದುಕನ್ನು ಬಾಳಿರುವಂತಹ ಅವರು ನಮ್ಮ ಎಚ್ ಡಿ ದೇವೇಗೌಡರು ಅನ್ನುವಂತಹ ಮಾತನ್ನು ಹೇಳ್ತಾ ಇದೀಗ ತಾನೇ ಮಾತನಾಡ್ತಾ ವೀರೇಶಾನಂದ ಮಹಾಸವ್ರನ್ನ ಮಾತನ್ನು ಹೇಳಿದರು ನಮಗೆಲ್ಲ ಆಸೆ ಇದೆ ಅವರಿಗೆ ಏನು ಮಾಡಬೇಕಪ್ಪ ಅಂದರೆ ಶತಮಾನೋತ್ಸವ ಆಚರಿಸುವಂಥ ಅವಕಾಶ ನಮಗೆ ಲಭ್ಯ ಆಗಬೇಕು ಅನ್ನುವಂಥ ಅಪೇಕ್ಷೆ ನಮ್ಮೆಲ್ಲರಿಗೂ ಇರುವಂಥದ್ದು ಅದು ಭಗವಂತನ ಕೃಪೆ ಯಾರ ಕೈಲೂ ಇಲ್ಲ ಅಂತಹ ಅವರಿಗೆ ಅಂತಹ ಅನುಗ್ರಹವನ್ನು ಮಾಡಲಿ ನಾವೆಲ್ಲ ನೋಡುವಂಥ ಅವಕಾಶ ನಮಗೂ ಕೂಡ ಲಭ್ಯ ಆಗುವಂತಹ ಒಂದು ಅನುಗ್ರಹ ನಮಗಾಗಲಿ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ಭಗವಂತನ ಅನುಗ್ರಹ ಸದಾ ಇರಲಿ ಜನರ ಪ್ರೀತಿ ಅದು ಯಾವಾಗಲೀ ಇದೆ ಅದನ್ನು ಹೇಳೋದಕ್ಕೆ ಸಾಧ್ಯವೇ ಇಲ್ಲದಿರುವಂಥದ್ದು ಅದು ಯಾವುದೇ ಜಾತಿ ಒಂದು ಪ್ರಶ್ನೆ ಇಲ್ಲ ಎಲ್ಲ ಜನರು ಪ್ರೀತಿಸುವಂತಹ ಒಂದು ವಿಶೇಷ ವ್ಯಕ್ತಿತ್ವ ಅದು ದೇವೇಗೌಡರ ಕುಟುಂಬದವರಲ್ಲಿ ಇದೆ ಅನ್ನುವಂಥದ್ದನ್ನು ಹೇಳ್ತಾ ಆ ಅವರಿಗೆ ಭಗವಂತನ ಕೃಪೆ ಯಾವತ್ತೂ ಸದಾ ಇರಲಿ ಅಂತ ಹಾರೈಸಿ ನನ್ನೆರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತಾಯಿದ್ದೀವಿ